ನಾಷ್ಟ ನೋಡಿ ಹೆಂಗೆ ಮಾಡ್ತಾರ, ಮನುಷ್ಯರು ಮಾಡ್ದಂಗೆ ಮಾಡ್ತಾರೆ. ಬ್ಲ್ಯಾಕ್ ಆಗಿದ್ದು ಬ್ಲ್ಯಾಕ್ ಐತಿ, ಬರೋಲ್ಲ, ಹೊಲಸು ಸ್ವಚ್ಛ ಆಗವಲ್ದು. ಏ ಬಂದ್ ಮಾಡಿ, ಬಂದ್ ಮಾಡಿ. ಇದೇನ ಈಗ ಮಿಕ್ಸರ್ಗೆ ಹಾಕೋದೇನ? ಏ ಇದಿಟ್ಟು ಏನು ಒಂಥರ ಇದು ಇದ್ರ ಏನಾದ್ರು ಪೇಪರ್ ಮಟ್ಟಿ ತಿಂತಿದ್ವಲ್ಲ ಸಣ್ಣರಿದ್ದಾಗ, ಆ ಥರ ಆಗ್ಯಾವಲ್ಲ. ಇನ್ನೇನೊಳಗೆ ನಾಲ್ಕು ಪೀಸ್ ಮಾಡವ ಅಂದ್ರೆ ಈಕಿ ಪೂರಾ ಪಳಕ ಪಳಕ ಬಿಚ್ಚಿಟ್ಟ. ಎಲ್ಲ ಒಮ್ಮೆ ಹಾಕ್ಬಿಡ ಮೊದಲು. ತೋ, ಇದೊಂದು ಏಲಕ್ಕಿ ಹೊಡೆದು ಹಾಕು.
ಇಷ್ಟ ಹಾಕ್ಲಾ?
ಹ್ಞೂ,
ಸಾಕಾ?
ಹಾಕಿ ನಾವು ಸ್ವಲ್ಪ ಬಿಡು. ಓಕೆ ಗೈಸ್, ಬರ್ರಿ ಜ್ಯೂಸ್ ಕುಡಿಮು ಎಲ್ಲರೂ ಬರ್ರಿ. ಎಲ್ಲರಿಗೂ ಒಂದೊಂದು ಗ್ಲಾಸ್ ಕೊಡ್ತೀನಿ ಜ್ಯೂಸ್. ಏ ಬಂದ್ ಮಾಡಿ, ಬಂದ್ ಮಾಡಿ, ಚಲ್ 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 ಚಲ್. ಈಗ ಇಲ್ಲಿ ಮ್ಯಾಲೆ ಹಿಡಿದಲ್ಲ ಏನ ಕೈ ಇಲ್ಲಿ ಏರ್ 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 ಹೋಗಕ್ಕೆ ಬಿಡ್ಬೇಕು. ಇಲ್ಲಿ ಎಲ್ಲಿ ಮುಚ್ಚಿ ಇದನ್ನು ಲಾಕರ್ ಮಾಡಿ ಏನ.
ಸರಿ, ಫಸ್ಟ್ನೇಕ ಚೆಲ್ಲಿಲ್ಲ, ಆಮೇಲೆ ಚೆಲ್ತು.
ಅರ್ಧಂಬರ್ಧ ಜ್ಯೂಸ್ ಹಾಕಿ ಸದ್ ಆಗೈತಿಲ್ಲ.
ನೋಡಪ್ಪ, ನಿನಗೊಂದು ಬೇರೆ ಆಗಿರ್ತೈತೆ.
ಹ್ಞೂ, ನನಗೇನು ಬೇರೆ ಕುದಿರ್ತೈತಿ? ನೀನು ಆಗಳ ಬೇರೆ ಮಾಡಿದ್ದೆ, ಅದಕ್ಕೆ ಹೇಳಿ ನೀನು. ಹಾಂ, ಇದು ಏ ಜ್ಯೂಸ್ ಏನು ಶೀಕಣಿದು ಶೀಕರಣಿ. ಓ, ದೋಸೆ ಹಿಟ್ಟೇನ ನೀನು? ಹಿಂಗ್ಯಾಕಾಗೈತೆ ಪೂರಾ ಸ್ವಲ್ಪ ಇದ್ದಿದ್ದು.
ಹಿಂಗೆ ಮಾಡ, ಒಳ್ಳೆದಾಗುತ್ತದೆ.
ಹೊಳ್ ಕಮ್ಮಾಗತ್ತೇನ?
ಅಕ್ಕಿಪ್ಪ.
ಆಗತ್ತೆ, ಕಮ್ಮಿ ಆಗತ್ತೆ ಅದು. ಬೂಸ್ಟ್ ಬೂಸ್ಟ್. ಓಕೆ ಬಾ, ನಾ ಜ್ಯೂಸ್ ಕುಡಿಂಬ. ಇಷ್ಟು ಹಣ್ಣಿನ ಜ್ಯೂಸ್ ಇಷ್ಟು ಆಗೈತಿ. ಒಂದೊಂದು ಚಾ ಬಟ್ಲ ಬಂದಂಗೆ ಬರ್ತೈತಿ.
ಗ್ಲಾಸಿಗೆ ಹಾಕ್.
ಒಂದು ಗ್ಲಾಸ್ ಬಂತು ನಾವು ಜ್ಯೂಸ್. ಆದ್ರೆ ಜ್ಯೂಸ್ ಅಂತ ಗೊತ್ತಿಲ್ಲ, ಭಾಳ ಗಟ್ಟಿ ಐತಿ ಶೇಖರಣೆ ಅದಂಗೆ. ಟೇಸ್ಟ್ ಹೆಂಗೈತಿ ನಂಜಿಗೆ ಬರತ್ತದ ನನಗೆ. ಹೆಂಗಿದ್ರು ಹೆಲ್ತಿ.
ಯಾಕೆ?
ಇಸ್ಸಾಗತ್ತೆ.
ಬೀಜ, ಅದಕ್ಕೆ ಬೀಜ ತೆಗಿಬೇಕು. ಸುಮ್ ತಿಂತಿದ್ವಿಲ್ಲ.
ಏನು ಸುಮ್ಮ ತಿಂತಿದ್ವಿಲ್ಲ?
ಹಣ್ಣು.
ಬೀಜ ತೆಗಿಬೇಕಿಲ್ಲ ಅವನು, ಎಲ್ಲ ಇಸ ಆಗ್ಬಿಟ್ಟವ ಅದ್ರೊಳಗೆ ಹೋಗಿ.
ಅಲ್ಲ, ಬೀಜ ತೆಗಿಬೇಡ ನೀನ.
ಏಯ್, ನೀ ಏನೂ ಅನ್ಲಿಲ್ಲ, ಜಾಸ್ತಿ ಮಾತಾಡಲಿಲ್ಲ ಇದಕ್ಕೆ. ನಾ ಹೆಂಗಿತ್ತು ಹಂಗೆ ಹಾಕಂದೆ.
ಇದೆಲ್ಲ ಬೀಜದ ನೋಡ್ರಿ.
ಈಗ ಹೆಂಗೆ ಮಾಡಮ್ಮ ಈಗ?
ತಿಂತಿದ್ವಿಲ್ಲ, ಸುಮ್ಮನೆ ವೇಸ್ಟ್ ಮಾಡ್ತಾನಿವ.
ಈಗ ವೇಸ್ಟ್ ಯಾಕೆ ಕುಡಿ ಮದನ್ ಈಗ? ಇಸ ಆದ್ರೆ ಏನಾತು?
ನೀ ಕುಡಿಯಪ್ಪ, ಇಂಥ ಮಾಡಿ ನನಗೆ ಹಚ್ಚ ಬನ್ನಿ. ತರ್ತೀನಿ ಕೆಡಿಸ್ಬೇಡ, ತರ್ತೀನಿ ಕೆಡಿಸ್ಬೇಡ ಡೈಲಾಗ್ ಹೊಡಿಬೇಡ, ಕುಡಿ. ನಾನು ತಿಂತೀನಿ ಬೇಕಾ?
ಕುಡಿ. ಏನು ಇವು?
ಏ ಹೋಗಪ್ಪ, ನಂಗೆ ದಿವಸ ಹೋಗಲ್ಲ.
ಸಕ್ಕರೆ ಹಾಕೊಂಡು ಕುಡಿ.
ಸಕ್ಕರೆ ಹಾಕೊಂಡು ದಿವಸ ಹೋಗ್ತಾನ.
ಇಷ್ಟೇ ಹಾಕಿ ಸಾಯಿ ತೊಗೊಂಬರ ಇದು. ಅಯ್ಯೋ.
ತಿಂತಿದ್ದೆ ಸುಮ್ಮ ಚಂದ.
ಥೂ, ಇಷ್ಟು ಜ್ಯೂಸ್ ವೇಸ್ಟ್ ಆಯ್ತು. ಅದು ಸ್ವಲ್ಪ ಸ್ವಲ್ಪ ಇಸ ಇದ್ರೆ ಏನ್ರ ಮಾಡ್ತಿದ್ದೆ, ಫುಲ್ ಇಸ ಆಗ್ಬಿಟ್ಟೈತೆ ಅದು.
ಸರಿ, ಅದು ಲಾಗ್ ಮಾಡ್ಬೇಡ.
ಬೇಡ, ಇಟ್ಬಿಡು, ಸೈಡಿಗೆ ಇಟ್ಬಿಡು.
ಕುಡಿ, ನಂಗೆ ಗೊತ್ತಿಲ್ಲ, ಕುಡು, ಖಾಲಿ ಮಾಡಿ.
ಏನು ಕುಡ್ದು ಗೊತ್ತಿಲ್ಲ, ಹೋಗೋ ಯವ್ವ.
ನನಗೆ ಅನ್ನಕ್ಕ ಶನಿ ಅದೇನು?
ಅಯ್ಯವ್ವ, ಇಷ್ಟು ದಿವಸ.
ತಿಂದರ್ ತಿಂತಿದ್ದಿ.
ತಿಂದ್ರೆ ತಿಂತಿದ್ದು ಸುಮ್ಮ. ಬಿಡು. ಎಷ್ಟು ಎಷ್ಟು ಮೋಸಂಬಿ ಹಾಕಿದ್ದಾರ? ಎಷ್ಟು ಹಾಕಿದ್ದಿ?
ಆರು.
ಆರು ಮೋಸಂಬಿ ಗಯ್ಯ. ನಮ್ಮಿಂದ ತಪ್ಪು ಗೊತ್ತಾಗೈತಿ. ನೀವು ಯಾರು ನೆಕ್ಸ್ಟ್ ಟೈಮ್ ಮೋಸಂಬಿ ಜ್ಯೂಸ್
ಯಾರು ಮಿಕ್ಸರ್ ಹಾಕಲ್ಲ ಆಪ, ಎಲ್ಲರೂ ಜ್ಯೂಸ್ ಮೇಕರ್ತಾವ ಅದಾವ.
ಜ್ಯೂಸ್ ಮೇಕರ್ನ ಅಕಸ್ಮಾತ್ ಯಾರು ಮಿಕ್ಸರ್ಗೆ ಹಾಕಿದ್ರಿ ಅಂದ್ರೆ ನಮ್ಮ ಥರ ದಡ್ಡತನ ಮಾಡಿ ಹಾಕಬೇಡ್ರಿ. ಬೀಜ ವಿತ್ ಬೀಜ ಮಾತ್ರ ಹಾಕಕ್ಕೆ ಹೋಗ್ಬೇಡಿ, ಬೀಜ ತೆಗೆದು ಹಾಕ್ರಿ ನೀವು. ಜೀವ ಮರ ಮರ ಅನ್ನೋದು ನಮ್ಗೆ. ನಾ ವ್ಲಾಗ್ ಮಾಡಿ ಏನೋ ಭಾರಿ ತೋರಿಸ್ಬೇಕಂತ ಹೋದೆ. ನಾ ಮಾಡಿದ್ರೆ ಹಾಕಿತ್ತದು ಚಲೋ, ಅದಕ್ಕೆ ಆಗಿಲ್ಲ ಅದು. ನಾ ಮಾಡಿದ್ರೆ ಚಲೋ ಆಕಿತ್ತದು. ಯವ್ವ, ಸಾರಿ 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 ಗೈಸ್. ದೋಸೆ ಮಾಡ್ತಾವಳೆ ನನ್ನ ಹೆಂಡತಿ, ಸೂಪರ್ ಡೂಪರ್ ದೋಸೆ. ಈಕಿ ಕುಟ್ಟಿ, ಇವು ದೋಸೆ, ಕುಟ್ಟಿ ದೋಸೆ.
ದಪ್ಪಗೆ ಮಾಡಕತ್ತೀನಿ ದೋಸೆ.
ದಪ್ಪಗ ಮಾಡು.
ದಪ್ಪ ಅಂತಿದ್ದೆ.
ದಪ್ಪಗ ಮಾಡಿದ್ರೆ ಸೆಟ್ ದೋಸೆ ಅಂತಾರೆ ಅದಕ್ಕೆ. ಯಾವುದೋ ಒಂದು ಮಾಡಿಟ್ಟ ಟೇಸ್ಟ್ ನೋಡಿದೆ ಇನ್ನ ಈಗ. ಅದು ಸ್ವಲ್ಪ ಜಾಸ್ತಿ ಹುಳಿ ಆಗೈತಲ್ಲ ಹಿಟ್ಟು, ಟೇಸ್ಟ್ ಒಂದು ಜಾಸ್ತಿ ಅನಿಸ್ಬಿಟ್ಟು ಭಾರಿ ಐತೆ. ಮುಂಜಾನೆಕಿನ ಭಾರಿ ಆಗ್ಯಾವ. ಗೈಸ್, ಇವತ್ತು ಬಿರಿಯಾನಿ ತರಿಸ್ಬಿಟ್ಟಿವಿ. ಸ್ವಿಗ್ಗಿ ಒಳಗೆ ಆಫರ್ ಐತೆ ಅಂತೇಳಿ. ಆಫರ್ ಏನಲ್ಲ, ಒಟ್ಟು ತರ್ಸ್ಬೇಕು ಅನ್ನಿಸ್ತು ಇವತ್ತು. ಸ್ಟಾರ್ ದಮ್ ಬಿರಿಯಾನಿ ಅಂಬೂರು, ಇದೊಂದು ಟೇಸ್ಟ್ ಮಾಡ್ಬೇಕು ಅನ್ನೋದು ಇದು ಭಾಳ ದಿನದಲ್ಲೇ ಈ ರೆಸ್ಟೋರೆಂಟ್ ಒಳಗಿಂದು. ನೋಡೋಣ ಹೆಂಗೈತಿ. 300 ರೂಪಾಯಿ ಬಿರಿಯಾನಿಗೆ ಬಿಳಿ ಅನ್ನ ಆಗೈತಿ. ನೋಡಮ್ ಟೇಸ್ಟ್, ನೋಡಮ್ ಟೇಸ್ಟ್ ಹೆಂಗೈತಿ. ಸಾಕ ಸಾಕ.
ಎಲ್ಲ ರೆಸ್ಟೋರೆಂಟ್ಗಳು ಬಿರಿಯಾನಿ ತಿಂದೀನಿ, ಇದ್ರದ್ದೊಂದು ಟೇಸ್ಟ್ ಮಾಡ್ಬೇಕು ಅನ್ನೋದಿತ್ತು. ನೋಡೇ ಮೇಡಮ್ ಟೇಸ್ಟ್ ಇದು ಹೆಂಗೈತೆ ಅಂತ. Ambur star dum biryani since 1980. Taste ಮಾಡೋಣ. 100 ರೂಪಾಯಿ ಬಿರಿಯಾನಿನೂ ಒಂದ, ಇದನ್ನು ಒಂದ, ಪರ್ಕಿಲ್ಲ. ಎಲ್ಲಿ ತರ್ಸ್ಕೊಂಡು ತಿನ್ಬೇಕು. ಏನು ಅಂತ ಸ್ಪೆಷಲ್ ಅನ್ಸೋದು. 300 ರೂಪಾಯಿ ಬಿರಿಯಾನಿ ಒಳಗೆ ಏನೂ ಇಲ್ಲ. 100 ರೂಪಾಯಿದು ಇಲ್ಲಿ ತರ್ತೀವಲ್ಲ ಹೊರಗೆ, ಅದ ಇದ್ರಕಿನ್ನ ಭಾರಿ ಇರ್ತೈತಿ. ಅಕ್ಕಿ ನೋಡಿ ನುಚ್ಚಕ್ಕೆ ಆಗ್ಯಾವ. ಇರ್ಲಿ ಗಾಯ್ಸ್, ಅದನ್ನ ಹೊಡೀರಿ. ಹೆಂಗಿತ್ತು ನೋಡಿದ್ರಲ್ಲ, 300 ರೂಪಾಯಿ ಬಿರಿಯಾನಿ. ಎಲ್ಲ ಡೆಲಿವರಿ ಚಾರ್ಜ್ ಎಲ್ಲ ಸೇರಿ 400 ರೂಪಾಯಿ. ಏನೇನು ಉಪಯೋಗ ಇಲ್ಲ. ಯಾಕೆ ತೋರ್ಸಿನಿ ಅಂದ್ರೆ ನಿಮ್ಗೆ, ನಾವು ಅನ್ಕೋತಿರ್ತೀವಿ ಈಗ ನಾವು ಸುಮ್ಮ ಒಂದು ಸಣ್ಣ ಹೋಟೆಲ್ ಒಳಗೆ ತಿನ್ನಾಕತ್ತೀವಿ ಅಂದ್ರೆ ಒಂದು ದೊಡ್ಡ ಹೋಟೆಲ್ ನೋಡಿ ಏ ಇದ್ರೊಳಗೆ ಭಾರಿ ಬಿಡಪ್ಪ ಅಂತೇಳಿ. ಏನಿರಲ್ಲ, ಎಲ್ಲ ಒಂದೇ. ಬಿರಿಯಾನಿ ಅಂದ್ರೆ ಇನ್ನೂ ಸಣ್ಣ ಹೋಟೆಲ್ ಒಳಗೆ ಮಸ್ತ್ ಮಾಡ್ತಾರೆ. ಸೊ ಮುಚ್ಚು ಕಲ್ಪನೆ, ಅದಕ್ಕೆ ಇನ್ನೊಂದು ನಮ್ಮ ಹತ್ರ ಇರೋದನ್ನ ಬಿಟ್ಟು ಇನ್ನೊಂದಕ್ಕೆ ಆಸೆ ಪಡೋದನ್ನ ಬಿಡ್ರಿ. ಸೊ ಇವಾಗ ನಾವು ಬಿರಿಯಾನಿ ತಿಂದು ಗಟ್ಟಿಯಾಗಿ ಎಲ್ಲಿಗೆ ಬಂದು ಗೊತ್ತೇನೆ, ಪ್ರೇಮು ದೀಪರ ಮನೆಗೆ. ಸ್ವಲ್ಪ ಚೇಂಜ್ ಆಗ್ಬಿಟ್ಟೈತೆಲ್ಲ ಇಲ್ಲಿ ಲುಕ್ಸ್. ಮೊದಲಿದ್ದ ಮನೆ ಥರ ಇಲ್ಲ, ಈಗ ಚೇಂಜ್ ಆಗ್ಬಿಟ್ಟೈತೆ ನೋಡ್ರಿ. ಈಗ ಇಲ್ಲಿ ಒಂಥರ ಡಿಸೈನ್ ಇತ್ತಲ್ಲ, ಏನದು ಏನೋ ಸ್ವಲ್ಪ ವರ್ಕ್ ಇತ್ತು ಇಲ್ಲಿ, ಪೇಂಟ್ ಇಲ್ಲಿ ಇಲ್ಲಿ ಮ್ಯಾಲೆಲ್ಲ ಇಲ್ಲಿ ಚೇಂಜ್ ಮಾಡ್ಬಿಟ್ಟಾರ. ಲೈನ್ ಹಾಕ್ಬಿಟ್ಟೇನು ಇಲ್ಲೆಲ್ಲ ಕಲರ್ ಗಿಲರ್ ಎಲ್ಲ ಕಲರ್ ಹೊಡೆದ್ಬಿಟ್ಟಾರ. ಆಮೇಲೆ ಇಲ್ಲಿ ದೇವ್ರ ಇದು ಇಡಾಕ ಜಾಗ ಮಾಡ್ಯಾರ. ಹಂಗ ಹಿಂಗ ಮಾಡಿ ಎಲ್ಲ ಚೇಂಜ್ ಮಾಡ್ಯಾರ. ಇವಾಗ ನಾವ್ ಎದಕ್ ಬಂದೀವಂದ್ರ ಅವರು ಊರಿಗೆ ಬೆಂಗಳೂರ್ಕ ಬರಾಕುತ್ತಾರ. ಅದಕ್ಕ ನಾವು ಅವ್ರು ಬರೋಕ್ಕಿಂತ ಮುಂಚೆ ಮನಿ ಕ್ಲೀನ್ ಮಾಡಾಕತ್ತೀವಿ. ಯಾಕಂದ್ರ ನಾನು ದೀಪಾನು ಈಗ ಮನಿ ಕೆಲಸ ಜಾಸ್ತಿ ಮಾಡಕ್ ಬರಲ್ಲ, ಪ್ರಮುನ ಒಬ್ಬನೇ ಹಾಕನ. ಸೊ ಅದಕ್ಕೆ ಅವತ್ತ ಅವ್ರು ಅಲ್ಲಿಂದ ಬಂದು ಟಯರ್ಡ್ ಆಗಿ ಮತ್ತು ಮನಿ ಕೆಲಸ ಎಲ್ಲ ಸ್ವಚ್ಛ ಗಿಚ್ಚ ಮಾಡ್ಕೊಂಡು ವಜ್ಜ ಹೋಗುತ್ತೆ. ಅದಕ್ಕೆ ಅವ್ರು ಬರೋದ್ರೊಳಗೆ ನಾವೆಲ್ಲ ಕೆಲಸ ಮಾಡಿ ಮುಗಿಸ್ಬಿಟ್ರೆ ಅವ್ರು ಬಂದು ಆರಾಮ್ ರೆಸ್ಟ್ ಮಾಡಿ ಮುಂದಿನ ಕೆಲಸ ನೋಡ್ತಾರೆ. ಬರ್ರಿ ಪಟ ಪಟ ಮನಿ ಕ್ಲೀನ್ ಮಾಡ್ಬಿಡು. ನೋಡ್ರಿ ಹೆಂಗಾಗೈತಿ ಮನಿ ಎಲ್ಲ, ಎಲ್ಲ ಕಿತ್ತಾಡ್ಬಿಟ್ಟಾರ ಎಲ್ಲ. ಮತ್ತೆ ಪೇಂಟ್ ಗಿಂಟ್ ಹೊಡ್ತಾರಲ್ಲ. ಈಗ ಕ್ಲೀನ್ ಮಾಡಕ ರೆಡಿ ಆಗ ಗೊತ್ತಿದ್ದೆ, ಒಂದು ಶಾಕಿಂಗ್ ನ್ಯೂಸ್ ಐತೆ ನನಗೆ. ಎಲ್ಲ ಸಾಮಾನು ಎಲ್ಲಿ ಹೋಗ್ಯಾವ ಅಂತೀನಿ, ಎಲ್ಲ ಬಾತ್ರೂಮ್ನಾಗ ಒಟ್ಟಿಬಿಟ್ಟಾರ, ಎಲ್ಲ ಇಲ್ಲೇ ಅದ. ಇವನ್ನೆಲ್ಲ ತೆಗೆದು ಇಲ್ಲೆಲ್ಲ ಫಿಟ್ ಮಾಡಿ ಸ್ವಲ್ಪ ಇಲ್ಲ ಗೈಸ್, ಕೆಲಸ ಭಾಳ ಐತಿದು. ಮಾಡೋಮು ಬರ್ರಿ. ಹೀ ಓ ಗಾಡ್, ಭಾಳ ಇದಾಗೈತಿ ಇದು ಎಲ್ಲ.
ಪೇಂಟ್ ಚಲೋ.
ಹಾಸಿಗೆ ಮೇಲೆಲ್ಲ ಪೇಂಟ್ ಗೀಂಟ್ ಎಲ್ಲ ಚೆಲ್ಲೈತಿ. ಇದೆಲ್ಲ ಚೆಲ್ಲಾಪಿಲ್ಲಿ. ಸರಿ, ಇದನ್ನೆಲ್ಲ ಒಗೆದು ಬಿಡು, ಇದನ್ನ ಕುಂದ್ರಸೋದು ಬೇಡ ಹೊಳ್ಳಿ. ಪಂಡ ಇದನ್ನ ತೊಳೆದು ಹಾಕ್ಬೇಕು ಇದನ್ನ. ತೆಗಿ, ಇದನ್ನ ತೊಳೆದು ಒಣ ಹಾಕ್ಬಿಡು. ಇನ್ನೊಂದು ಎದ್ದೆ. ಹುಡ್ಕೋರಿ. ಓಕೆ, ನಾ ಭಾಳ ಐತಿ ಕೆಲಸ ಇದು, ಸ್ವಲ್ಪ ಇಲ್ಲ ಅನ್ಕತ ಇಷ್ಟೇ ಇರಲಿ. ಇನ್ನ
ಈಗ ಬರೀ ಬೆಡ್ ಒಂದ್ ಸ್ವಚ್ಛ ಆತು.
ಈ ಬೆಡ್ ಒಂದು ಸ್ವಚ್ಛ ಆತ. ಓಕೆ, ಡನ್. ಇದನ್ನ ಅಟ್ಯಾಚ್ ಮಾಡ್ಬೇಕು, ಅಟ್ಯಾಚ್ ಮಾಡ. ಇದು ಹೊಸದಾಗಿ ಮಾಡ್ಸ್ಯಾರ ಇದನ್ನ ದೇವ್ರ ಇಡಾಕ. ನನಗೆ ಡಸ್ಟ್ ಅಲರ್ಜಿ ಒಂದು ಐತೆ ಅಂದ್ರೆ. ದೀಪ ಬಂದು ಇದನ್ನ ತೊಳೆದು ಪೂಜೆ ಮಾಡ್ಕೋತಾಳ ಇಲ್ಲಿ ದೇವ್ರ ಫೋಟೋ ಇಟ್ಟು. ನಮ್ಮ ಮನೆ ದೇವ್ರ ಫೋಟೋ ಐತಿ, ಹುಲಿಗೆ ಒಂದು ಎಲ್ಲೈತೆ ನಾನು. ಅದಕ್ಕೆ ಹೇಳೋದು, ಮನ್ಯಾಗ ಸಾಮಾನು ಕಮ್ಮಿ ಮಾಡ್ರಿ. ಹುಯ್ಯಿ ಅಂತ ಸಾಮಾನು ಮಾಡಿದ್ರೆ ಈ ಥರ ಕ್ಲೀನ್ ಮಾಡಾಗ ಹರ್ದು 12 ಆಗುತ್ತೆ. ಜಾಸ್ತಿ ಇಟ್ಟಿಲ್ಲ ಇವರು, ಕರೆಕ್ಟ್ ಇಟ್ಟಾರ, ಈಸಿ ಆಗುತ್ತೆ. ಆದ್ರೆ ನಮ್ಕಿನ ಜಾಸ್ತಿ ಅದಾವ, ನಮ್ಗಿನ ಕಮ್ಮಿ. ಎಲ್ಲ ಒಗೆದು ಬಿಡು. ಇದೇನಿದು ಹರಿದೈತಿ, ಬೇಡ. ಇದನ್ನ ಒಗೆದು ಬಿಡುಮು, ಇದು ಒಗೆದು ಬಿಡುಮು. ಇವೇನು ಬಿಳಿ ಎಳ್ಳು ಹರಿದೈತಿ, ಇದು ಎಕ್ಸ್ಪೈರ್ ಆಗಿರ್ತದೆ, ಇದನ್ನು ಒಯ್ಯಮು. ಇವು ಇದೇನಿದು ಪುಳಿಯೋಗರೆ ಪೌಡ್ರ್ ಒಗಿಮ, ಏನಿರಲಿ, ಪ್ಯಾಕ್ ಐತೆ, ಪ್ಯಾಕ್ ಐತೆ, ಒರ್ಸಿಟ್ಬಿಡು. ಇದು ಗೋಬಿ ಮಂಚೂರಿ ಮಸಾಲ, ಇದು ಇರಲಿ, ಪ್ಯಾಕ್ ಹರಿದಿಲ್ಲ ದಿನ. ಶಾವ್ಗಿ ಇವು ಎಕ್ಸ್ಪೈರ್ ಆಗಿರ್ತಾವ, ಬೇಡ. ಗುಡ್ ನೈಟ್ ಅಡ್ವಾನ್ಸ್, ಎಲ್ರಿಗೂ ಗುಡ್ ನೈಟ್. ಇದೇನು ಸೋಯಾ ಸಾಸ್ ಹೋಗಿರ್ತೈತಿ ಅದು. ಇದು ಗರಂ ಮಸಾಲ ಹೋಗಿರ್ತೈತಿ ಅದು. ಚಿಕನ್ ಮಸಾಲ ಹೋಗಿರ್ತೈತಿ ಅದು. ಚಕ್ಕಿ ಚಲೋ ಐತಿ ಅದು, ಏನು ಹರಿದಿಲ್ಲ ಇದನ್ನು. ಇದು ಶಾವ್ಗಿ, ಇದು ಹೋಗಿರ್ತೈತಿ. ರೈಟ್, ಧನಿಯಾ ಪೌಡರ್ ರೈಟ್. ಇದನ್ನೆಲ್ಲ ತೊಳೆದು ತತ್ತಿ ಲಾಸ್ಟಿಗೆ ಹೋಗೋ ಟೈಮ್ನಾಗ ಎಲ್ಲ ಕುಚ್ಚಿ ತಿಂದ್ರೆ ತಿಂದ್ವಲ್ಲ ನಾವು, ತಿಂದ್ವಲ್ಲ ಖಾಲಿ. ಓಕೆ, ಇದನ್ನೆಲ್ಲ ಒಗೆದು ಬಿಡ್ಬೇಕು.
ನಮ್ಮ ಮನಿಗ ಹೊಸ ಸದಸ್ಯರು ಬರಾಕತ್ತಾರ. ನಮ್ಮ ನಮ್ಮ ವಂಶೋದ್ಧಾರಕ ಬರಾಕತ್ತಾನ. ಅದಕ್ಕ ಎಲ್ಲಾ ಕ್ಲೀನ್ ಇರ್ಬೇಕು. ಖುಷಿ ಏನೋ ವಂಶೋದ್ಧಾರಕ ಬರ್ತಾನ, ವಂಶೋದ್ಧಾರಕ್ಕೆ ಬರ್ತಾಳ ಗೊತ್ತಿಲ್ಲ. ಆದ್ರ ನಮ್ಮ ಮನ್ಯಾಗ ಎಲ್ಲಾರ್ಗಿ ಹೆಣ್ಣು ಆಗ್ಬೇಕಂತೇಳಿ ಭಾಳ ಇಷ್ಟ ಐತಿ. ಯಾಕಂದ್ರ ನಮ್ಮ ಮನ್ಯಾಗ ಇನ್ನೂವರೆಗೂ ಹೆಣ್ಣು ಸಂತತಿನೇ ಹುಟ್ಟಿಲ್ಲ ಕಮ್ಮಿ. ನಮಗ ಇದು ಮಾಡಿದ ನಾವಿಬ್ರು ಗಂಡ್ಮಕ್ಳಲ್ಲ. ನಮ್ಮಪ್ಪ ಒಟ್ಟ ಹೆಣ್ಣ ನೋಡಿಲ್ಲೇ ಅಂತಂತಿರ್ತಾನ. ನಮ್ಮಪ್ಪ ಹೆಣ್ಣಾದ್ರ ಭಾಳ ಇಷ್ಟ, ನಮ್ಮವ್ಗ ಗಂಡ ಆದ್ರ ಇಷ್ಟ ಅಂತ. ಹಂಗ ಹೆಣ್ಮಕ್ಳು ಗಂಡ್ಮಕ್ಳಿಗೆ ಇಷ್ಟಪಡ್ತಾರ, ಗಂಡ್ಮಕ್ಳು ಹೆಣ್ಮಕ್ಳು ಅಂತ ಇಷ್ಟಪಡ್ತಾರ ಅಷ್ಟ. ಅದು ಹಂಗೈತದು ಸೃಷ್ಟಿಯ ನಿಯಮ. ಆಮೇಲೆ ಹೋಗಿ ಕಸಕ್ಕೆ ಹೋಗ್ಬಿಡು, ಹೋಗ್ಬಿಡು, ಕಸಕ್ಕೆ ಹಾಕು. ಏನ್ ಕಲ್ಲಿಟ್ಟಾರಲ್ಲ ಇವ್ರು. ಹಸಿ ಅರ್ಬಿಲ ಒರೆಸ್ಬೇಕು ಅಂದ್ರೆ ಹೊಲಸು ಸ್ವಚ್ಛ ಆಗುತ್ತೆ. ಹೆಲ್ಮೆಟ್ ಸ್ವಲ್ಪ ತೊಳೆದ್ಬೇಕು. ಸ್ಪಂಜ್ ಒಗಿಬೇಕು. ಅದು ಬ್ಲ್ಯಾಕ್ ಆಗಿದ್ದು ಬ್ಲ್ಯಾಕ್ ಐತಿ, ಬರವಲ್ದು, ಅದು ಹೊಲಸು ಸ್ವಚ್ಛ ಆಗವಲ್ದು. ಆದ್ರೂ ಹಸಿ ಅರ್ಬಿಲ ಒರ್ಸೋ ಸ್ವಲ್ಪ. ಇದು ಬಂದ್ರ ಬಂದ್ರ ಬೇಡ. ಇದನ್ನೆಲ್ಲ ಬಂದು ದೀಪ ಮಾಡ್ಬೇಕಾಗತ್ತ. ಪಾಪ ಎಷ್ಟೊತ್ತು ಮಾಡ್ತಾರೆ, ಅದ್ರಾಗ ಸುಸ್ತು ಒಂದಾಗಿರ್ತಾರೆ ಜರ್ನಿ ಮಾಡಿ. ಆಮೇಲೆಲ್ಲ ನಮ್ಮ ತಮ್ಮ ಮಾಡ್ಬೇಕಾಗತ್ತ, ಅದಕ್ಕೆ ನಾ ಮಾಡ ಹೋಗ್ತೀನಿ. ನೀವೇನು ಹೆಣ್ಮಕ್ಳು ಮಾಡಂಗಿಲ್ಲ, ನೀವು ಎಲ್ಲ ನಮ್ಗೆ ಹಚ್ತೀರಿ ಅದಕ್ಕೆ ಅಂತೇಳಿ. ಗಂಡ್ಮಕ್ಳು ಗಂಡ್ಮಕ್ಳು ಕಷ್ಟ ಅರ್ಥ ಮಾಡ್ಕೋತೀವಿ ನಾವು.
ಇದೇನ್ ಮಾಡತ್ತಿ?
ಹೂವು ಅದಾವಲ್ಲ ಹೆಂಗ ನೋಡಿ, ಧೂಳೆಲ್ಲ ಹಿಡಿದು. ಹೂವಿಗೆ ಸ್ನಾನ. ಇದ್ರ ಇಟ್ಟು ಎಲ್ಲ ಬಾರಿ ಪ್ಲಾಸ್ಟಿಕ್ ಎಲ್ಲ ಕ್ಲೀನ್ ಮಾಡಿ. ನಾವು ಮನಿ ಸ್ವಚ್ಛ ಮಾಡೋರು ಎಲ್ಲಾದ್ರ ಮನಿ ಸ್ವಚ್ಛ ಮಾಡೋದಿದ್ರೆ ಹೇಳ್ರಿ, ನಾವು ಬಂದ್ ಮಾಡೋಕೆ. ನಾನು ಹೆಂಡ್ತಿ ಹಿಂಗ ಮಕ್ಕೊಂಡು ವಿಡಿಯೋ ಮಾಡ್ತಾಳೆ, ನಾವು ಓಡಾಡಿ ಸ್ವಚ್ಛ ಮಾಡ್ತೀವಿ. ಹಂಗಿಲ್ಲ, ಆಕೆ ಸ್ವಲ್ಪ ಜ್ವರ ಬಂದಾವು, ಅದ್ರ ಸಂಬಂಧ ಅಂತೇಳಿ ನಾ ಮಾಡವ. ಇವು ಅಂಜು ಬಿಟ್ಟೆನ ಇದನ್ನ ನೋಡಿ. ಅದು ಏನೋ ಡ್ರಿಲ್ ಹೊಡೆದಲ್ಲ, ಕೂತ್ಕೊಳ್ಳ ಹೊಡಿ.
ಪಟ ಹೊಡಿ ಕಸ. ನಾನು ಹೊಡಿತಿ, ನಾನು ದಿನ ಹೊಡಿತಿ ಬಿಡು. ಕಸ ಹೊಡಿ ಮೊದಲು. ಅಲ್ಲಿ ಕರೆಕ್ಟಾಗಿ ಹೊಡ್ಕೊ. ಹಾಂ, ಅಲ್ಲಿ. ಹಾಂ, ಏನೇನು ಒಳ್ಳೆ ಒಳ್ಳೆ ಎಕ್ಸ್ಪೆನ್ಸಿವ್ ಬ್ಯಾಗ್ಗಳು ಇಟ್ಟಾರ, ಮುಚ್ಚಿ ಮುಚ್ಚಿ ನಿಧಿ ಇಟ್ಟಂಗ. ನಾವು ನೋಡಿದ್ದೇ ಇಲ್ಲ ಇಷ್ಟು ದಿನ.
ಎಲ್ಲ ಕಾಟ ಹುಡುಕ ಹೊಟ್ಟಿಪ್ಪ.
ಎಲ್ಲ ಕಾಟ ಬಿಡು ಕೊಟ್ಟಾರ. ಹಲೋ, ಹೋಗದ್ ಬಿಡು. ಎಲ್ಲ ತುಂಬ ಈ ಕಡೆ ಒಂದು ಇದ್ರೊಳಗೆ ಹಾಕಿ ಕಳಿಸ್ಬಿಡು. ಮುಂದೆಲ್ಲ ಇಷ್ಟಿದ್ದು ಎಲ್ಲ ಸೈಡಿಗೆ ಹಾಕೀನಿ ಇಷ್ಟ. ಇನ್ನೊಂದು ಸ್ವಲ್ಪ ಅದಾವು, ಇನ್ನೊಂದಿಷ್ಟು ಇನ್ನೊಂದಿಷ್ಟು ಹಾಕ್ಬಿಡು. ಇಲ್ಲೆಲ್ಲ ತುಂಬಿದ್ದು. ಇನ್ನೊಂದ್ಸಲ ನೀರಿಗೆ ಹಾಕ್ಬೇಕು, ಹೊಲಸು ಭಾಳ ಆಗೈತಿ. ಎರಡೆರಡು ನೀರಲ್ಲಿ ತೊಳಿಬೇಕಲ್ಲ, ಹೊಲಸು ಬಿಟ್ಟಿದ್ದು ಭಾಳ. ಓಕೆ, ಮನಿಗೆ ಫಸ್ಟಿಗೆ ಬಂದಾಗ ಹೆಂಗಾಗಿತ್ತು, ಈಗ ಫುಲ್ ಜಳ ಜಳ. ಅಲ್ಲೆಲ್ಲ ತೊಳೆದವನು ಎಲ್ಲ ಒಣ ಹಾಕಕ್ಕಿಟ್ಟೈತಿ. ಎಲ್ಲ ನನ್ನ ಹೆಂಡ್ತಿ ತೊಳೆದಿಟ್ಟಾಳ ಅವನ್ನ. ಬೆಡ್ಡನ್ನು ಎಲ್ಲ ಬರೋಬ್ಬರಿ ಜಾಡ್ಸೀವಿ, ಎಲ್ಲ ಓಕೆ. ಇಲ್ಲಿ ನಾಳೆಗೆ ಬಂದು ಪೂಜೆ ಮಾಡ್ಬೇಕಷ್ಟೇ ಇವರು. ಗೊಜ್ಜಾಟಾಗಿತ್ತು, ಎಲ್ಲ ಕಡೆ ಸೈಡಿಗೆ ಇಟ್ಟೀನಿ. ನಾಳೆಗೆ ಬಂದು ಅವ್ರು ಎಲ್ಲಿ ಬೇಕೋ ಅಲ್ಲಿ ಇಟ್ಕೋತಾರ. ಮನೆಗೆ ಮುಂದೆ ಅಡ್ಡಾಡಕ್ಕಂತೂ ಕ್ಲಿಯರ್ ಮಾಡಿಬಿಟ್ಟಿನಿ. ಓಕೆ, ರೆಡಿ. ಓಕೆ ಗೈಸ್, ಎಲ್ಲ ಸ್ವಚ್ಛ ಮಾಡಿಬಿಟ್ಟಿವಿ, ಎಲ್ಲ ಕ್ಲೀನ್ ಮಾಡಿಬಿಟ್ಟಿವಿ. ಈಗ ಕ್ಲೀನ್ ಮಾಡಿ ಮುಖ ಈಗ ತೊಕೊಂಡು ಮನೆಗೆ ಹೋಗಿ ಇನ್ನೊಂದು ಸಲ ಫ್ರೆಶ್ ಆಗೋಣ.
ಈಗ ಅದು ಪೇಂಟ್ ಒಂದು ಮಾಡಿದ್ರಲ್ಲ ಮನಿದು, ಇದೆಲ್ಲ ವಾತಾವರಣ ನೋಡಿದ್ರೆ ಫಸ್ಟ್ ನಾವು ಬೆಂಗ್ಳೂರಿಗೆ ಬಂದಾಗ ಇದೇ ಐತಿ ಸೇಮ್ ಫೀಲ್. ಆ ಫೀಲ್ ಹೊಳ್ಳಿ ರಿಪೀಟ್ ಆಗುತ್ತೈತಿ. ನಾವು ಹೊಸ ಮನೆ ಹಿಡ್ದಾಗ ಅಲ್ಲೊಂದು ಮನೆ ಪೇಂಟ್ ಮಾಡಿಕೊಟ್ಟಿದ್ರು, ಪೇಂಟ್ ವಾಸನೆ ಬರಾಕತ್ತಿತ್ತು. ಮತ್ತು ಇಷ್ಟೊತ್ತಿಗೆ ಇದನ್ನೆಲ್ಲ ನೋಡ್ಕೋತ ಚಹಾ ಕುಡಿತಿದ್ವಿ. ಇದೆಲ್ಲ ನೋಡಿದ್ರೆ ಹೊಸ್ದಾಗಿ ಬಂದು ಒಂದು 2 ದಿನ ಆಗಿತ್ತು, ಆ ಫೀಲ್ ಇನ್ನೂ ಹೊಳ್ಳಿ ಬರಾಕತ್ತೈತಿ. ಒಂದು ವರ್ಷ ವರ್ಷ ಹಾಕಂತ ಈಗ ಒಂಥರ ಸವಿ ಸವಿ ನೆನಪು ಅಂತಾರಲ್ಲ, ಅದು ಅನುಭವಿಸೋರಿಗೆ ಗೊತ್ತು. ಭಾಳ ಚಲೋ ಅನ್ಸುತ್ತೆ, ಮಸ್ತ್ ತಂಪು ಗಾಳಿ ಐತಿ. ಇದೇ ಸೇಮ್ ವೆದರ್ ಇತ್ತು ನಾವು ಬಂದಾಗ, ಇದೇ ಥರ ಸೇಮ್ ಮಸ್ತ್ ಅನಿಸಿತ್ತು. ಅದೆಲ್ಲ ನೆನಪಿಗೆ ಬರಾಕತ್ತೈತಿ, ಮಸ್ತ್ ಐತಿ. ಇಲ್ಲೊಂದು ಏನ್ರ ಇಡ್ಬೇಕು ಸ್ವಲ್ಪ ಇಷ್ಟು.
ಸಿಲ್ಕ ತೆಗೆದ್ರೆ ಬಗ್ಲ ಇರ್ತೈತೆ.
ಯಾರಿಲ್ಲ ಮನ್ಯಾಗ, ಅಲ್ಲೇ ಹೊರಗೆ ಹೋಗ್ಯಾರ.
ನಡಿ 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 ಪೂರ ಗಾಡಿ ತೂಕ ನಡಿ. ಏನು ಟಿಶ್ಯೂ ಟಿಶ್ಯೂ ಯಾವಾಗ? ಟಿಶ್ಯೂ ಪೇಪರ್ ಎಲ್ಲ ಯೂಸ್ ಮಾಡೋದು.
ಇವ್ರ ಕುರಿಗೆ ಪುಟ್ಟ ತೆಗ್ದಿಟ್ಟಾರ ಇವ್ರು.
ಮುಪ್ಪಾಗಿರ್ಬೇಕು.
ಬಿದ್ದೈತೆ ಅನ್ಸುತ್ತೆ ಅಲ್ಲಿ, ಕಿತ್ಕೊಂಡ್ ಬಿದ್ದೈತೆ ನೋಡುವ ಸ್ಟಿಕ್ಕರ್.
ಚಸ್ಮಾ ನಿನಗೂ ಬಂದ ಅಲ್ಲ, ಅವನಿಗೂ ಕಾಣವಲ್ದು. ನಡಿ ನಡಿ ನಡಿ.
ಬಂದ್ರ ನೋಡ,
ಹೆಂಗನ್ ಹುಚ್ಚಾಗ್ಯಾನ ದಾಡಿ ಗಿಡಿ ಬಿಟ್ಟು.
ಬಂದ್ರ
ಇದು ಬಿಗ್ ಬಾಸ್ ಫ್ರೀಸ್.
ಬಕ್ರ ಆದ್ರ ನೋಡ್ರಿ.
ಏನ್ ಬಕ್ರ ಅದು ನಾವು ತೋರಿ ಹಾಕೋರಿ.
ನಾಷ್ಟ ನೋಡಿ ಹೆಂಗೆ ಮಾಡ್ತಾರ, ಮನುಷ್ಯರು ಮಾಡ್ದಂಗೆ ಮಾಡ್ತಾರೆ, ಅದ್ರಾಗೇನು ಸ್ಪೆಷಲ್ ಇಲ್ಲ.
ನಾಷ್ಟ ಮಾಡ್ತಾರೆ.
ಎಲ್ಲಿ ಬಂದು ನಾಷ್ಟ ಮಾಡತ್ತಾರ.
ನಾಷ್ಟ ಮಾಡೋದು ಎಲ್ಲಾರು.
ಇವತ್ತು ನನ್ನ ಕೈಯಾರೆ ಅವಲಕ್ಕಿ ಮಾಡ್ಕೊಟ್ಟಿನಿ. ದೀಪಾಕ್ ಬೈಕೆ ಆಗಿತ್ತಂತ ಅದಕ್ಕೆ.
ಇನ್ನ ಅದ ತಡಿಯಲ್ಲ, ಮಾಡ್ಸ್ಕೊಂತಿದ್ದೀನಿ.
ಏನ್ ಬೇಕು?
ಏನೇನ ಇದೇನೆ ಹೋದಾಗ.
ನೋಡಲ್ಲಿ
ಈಗ ಅಲ್ಲಿ.
ಈಗ ಬರಾಗ ಯಾವ್ದೋ ಒಂದು ತತ್ತಿದ ರೆಸಿಪಿದು ಒಂದು ವಿಡಿಯೋ ಬಿಟ್ಟಾರ, ನನಗೆ ಯಾಕೆ ದೀಪಾನ ಗಜ್ಜ ಅನಿಸ್ತಿದ್ದು.